ಸುಜಾತ ಕುಕಿಂಗ್ ಚಾನೆಲ್ಗೆ ಸ್ವಾಗತ. ಇವತ್ತು ಹಸಿ ಕಾಳಿನ ತರಕಾರಿನ ಸಾಂಬಾರ್ ತುಂಬಾ ಚೆನ್ನಾಗಿರುತ್ತೆ ಬಿಸಿ ಮುದ್ದೆಗೆ. ನೋಡಿ, ಎರಡು ಸ್ಪೂನು ಎಣ್ಣೆ ಒಗ್ಗರಣೆಗೆ, ಸ್ವಲ್ಪ ಸಾಸಿವೆ ಸಾಸಿವೆ ಎರಡು ಗೆಡ್ಡೆ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಎರಡು ಗೆಡ್ಡೆ ಈರುಳ್ಳಿ. ನೋಡಿ, ಈಗ ತರಕಾರಿ ಎಲ್ಲ ತೊಳೆದಿಟ್ಕೊಂಡಿದ್ದೀವಲ್ವ, ಎಲ್ಲ ತರಕಾರಿ ಹಾಕೋದು. ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಚಳಿಗಾಲ, ಇದು ಚಳಿ ಅಲ್ವಾ, ಅದಕ್ಕೆ ಚೆನ್ನಾಗಿರುತ್ತೆ. ಈ ಥರ ಸ್ವಲ್ಪ ಎಣ್ಣೆಗೆ ರೋಸ್ಟ್ ಮಾಡ್ಕೋಬೇಕು ನಾವು. ನೋಡಿ, ಒಂದು ಬಟ್ಲು ಕಾಯಿ ತುರಿ, ಎರಡು ಟೊಮಟೆ ಹಣ್ಣು, ಒಂದು ಗೆಡ್ಡೆ ಈರುಳ್ಳಿ, ಇದು ಹುಳಿ ಸಾರಿನ ಪುಡಿ. ನೋಡಿ, ಒಂದೂವರೆ ಸ್ಪೂನು ಹುಳಿ ಸಾರಿನ ಪುಡಿ, ಖಾರದ ಪುಡಿ ಒಂದು ಸ್ಪೂನ್, ಒಂದು ಸ್ಪೂನ್ ಒಂದು ಸ್ವಲ್ಪ. ನೋಡಿ, ಈ ಥರ ಖಾರ ಚೆನ್ನಾಗಿ ಹರ್ಕೊಂಡು ಈಗ ಎಣ್ಣೆಯಲ್ಲಿ ಚೆನ್ನಾಗಿ ರೋಸ್ಟ್ ಮಾಡಿರ್ತೀವಲ್ವಾ. ನೋಡ್ರಿ, ತರಕಾರಿ ಎಷ್ಟು ಚೆನ್ನಾಗಿ ಎಣ್ಣೆಲಿ ರೋಸ್ಟ್ ಎಣ್ಣೆಲಿ ರೋಸ್ಟ್ ಆಗ್ಬಿಟ್ರೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ನೋಡ್ರಿ, ಎಣ್ಣೆಲಿ ರೋಸ್ಟ್ ಆಗಿದೆ. ಈಗ ಇದು ಖಾರ ಅರ್ದಿದ್ದೀವಲ್ಲ, ಒಂದೇ ಒಂದು ಕೂಗು, ಜಾಸ್ತಿ ಕೂಗಿಸ್ಬಾರ್ದು, ಹಸಿ ತರಕಾರಿ ಅಲ್ವಾ, ಒಂದು ಕೂಗು. ಎಣ್ಣೆ ಮಸಾಲೆ ಒಳಗಡೆ ಸ್ವಲ್ಪ ಮಸಾಲೆ ಬಾಡಿಸ್ಕೊಂಡ್ಬಿಡು ಚೆನ್ನಾಗಿ, ತುಂಬಾ ಚೆನ್ನಾಗಿರುತ್ತೆ ತರಕಾರಿ ಸಾಂಬಾರು ಇದು ಹಸಿ ಕಾಳಿಂದು. ಸ್ವಲ್ಪ ಮಸಾಲೆಯಲ್ಲಿ ಮಸಾಲೆನ ಎಣ್ಣೆ ಒಳಗೆ ಬಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿರಿ, ನಮ್ಮ ಚಾನಲ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ಸಾಂಬಾರು ಎಲ್ಲರಿಗೂ ಇಷ್ಟ ಆಗುತ್ತಿದು. ರುಚಿ ನೋಡಿ ಒಂದು ಕಮೆಂಟ್ ಹಾಕಿ ನಮಗೆ, ಸಾಂಬಾರು ಈ ಥರ ಇತ್ತು ಅಂತ, ನಮಗೂ ಖುಷಿಯಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಲ್ಲರ್ ಇದಾಗಿದೆ. ನೋಡಿ, ನಾವೇನು ಕಲ್ಲರ್ ಹಾಕಲ್ಲ, ಖಾರದ ಪುಡಿದು ಏನಿಲ್ಲ, ಮನೇಲಿ ಮಾಡ್ಕೊಂಡಿರೋ ಪುಡಿನೇ ಮಾಡೋದು ನಾವು, ಮನೇಲೇ ಮಾಡಿಟ್ಕೊತೀವಿ ನಾವು ಒಂದು ವರ್ಷ ಆಗಂಗೆ. ನೋಡಿ ಎಷ್ಟು ಚೆನ್ನಾಗಿ ಈ ಮಸಾಲೆ ಇದರಲ್ಲೇ ಸ್ವಲ್ಪ ಇದರಲ್ಲೇ ರೋಸ್ಟ್ ಆದರೆ ಚೆನ್ನಾಗಿರುತ್ತೆ. ಈಗ ಬಿಸಿ ನೀರು ಕೆಟಲಲ್ಲಿ ಕಾಯಿಸಿ ಇಟ್ಕೊಂಡಿದ್ದೆ. ಎಷ್ಟು ಬೇಕೋ ನಿಮಗೆ, ಗಟ್ಟಿ ಬೇಕು ಅಂದರೆ ಪಲ್ಯ ಥರ ಇಲ್ಲ ಸಾಂಬಾರು ಥರ ಮುದ್ದೆಗೆ ಎರಡು ಥರನೂ ಮಾಡ್ಬೋದು ನೀವು.
ನೋಡಿ ಎಷ್ಟು ಚೆನ್ನಾಗಿ ಕೂಗ್ತಾ ಕುದೀತಾ ಇದೆ ನೋಡಿ. ಇದಕ್ಕೆ ಒಂದು ಸ್ಪೂನು ಕಲ್ಲುಪ್ಪು. ನೀವು ರುಚಿಗೆ ನೋಡಿ ಹಾಕ್ಬೋದು, ಎಷ್ಟು ಬೇಕೋ ಅಷ್ಟು ನಿಮ್ಮ ರುಚಿ ನೋಡಿ. ಕೆಲವರಿಗೆ ಕಲ್ಲುಪ್ಪು ಅಳತೆ ಗೊತ್ತಾಗೋದಿಲ್ಲ. ಒಂದ್ಸಲ ಒಂದು ಕುದಿ ಕುದ್ದಾದರೆ ರುಚಿ ನೋಡಿಬಿಟ್ಟು ನೀವು ಹಾಕ್ಕೊಳ್ಳಿ ಪುಡಿನ. ನೋಡಿ ಈ ಅದಕ್ಕೆ ಹಾಕಿ ನೋಡಿ ಎಷ್ಟು ಚೆನ್ನಾಗಿ ತರಕಾರಿ ಸಾರಾಗಿದೆ ನೋಡಿ, ತುಂಬಾ ಚೆನ್ನಾಗಾಯ್ತಾ. ಹಣ್ಣುಳ್ಳಿಕಾಯಿ ಬರುತ್ತಲ್ವ ಈಗ, ಹಣ್ಣುಳ್ಳಿಕಾಯಿ, ತೊಗರಿಕಾಯಿ, ನಾವು ಹಣ್ಣುಳ್ಳಿಕಾಯಿ ಹಾಕಿದ್ದೀವಿ, ತೊಗರಿಕಾಯಿ, ಹಣ್ಣುಳ್ಳಿಕಾಯಿ ಎಲ್ಲ ತರಕಾರಿ ಹಾಕಿ ಮಿಕ್ಸ್ ಮಾಡಿ ಒಂದು ದಿವಸ ಸಾಂಬಾರು ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಚಪಾತಿಗೆ, ಮುದ್ದೆಗೆ, ದೋಸೆ ಎಲ್ಲದಕ್ಕೂ ಬರುತ್ತೆ. ಒಂದೇ ಒಂದು ವಿಷಲ್, ಜಾಸ್ತಿ ಬೇಡ, ಒಂದು ವಿಷಲ್ ಹಾಕ್ಸಿದ್ರೆ ಮುಗೀತು. ಈ ಥರ ಆಗಿದೆ, ಎರಡು ವಿಷಲ್ ನೋಡಿ ಈ ಥರ ಆಗಿದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ. ಸಾರಿ ನೋಡಿ, ಕಾಳು ತರಕಾರಿ ಎಷ್ಟು ಚೆನ್ನಾಗಾಗಿದೆ. ಮಗನಿಗೊಂದು ಮೊಟ್ಟೆ ಬೇಯಿಸಿದ್ದೀನಿ ನೋಡಿರಿ. ತರಕಾರಿ ಸಾಂಬಾರು ಟೇಸ್ಟ್ ಮಾಡಿ ಒಂದು ಕಮೆಂಟ್ ಹಾಕಿ.